Hi, good morning. ಹೇಗಿದೆ ವ್ಯೂ? ಅದೆಲ್ಲ ಫುಲ್ಲು ಕಾಡು ಕಾಣಿಸ್ತಾ ಇರೋದು. ಯಾರಾದರೂ ಲೊಕೇಶನ್ ಗೆಸ್ ಮಾಡೋಕ್ಕಾಗುತ್ತಾ ಹೇಗಿದೆ ಅಂತ? ರಾತ್ರಿ ಆ್ಯಕ್ಚುಲಿ ಒಳ್ಳೆ ನಿದ್ದೆ ಬಂತು. ತುಂಬ ಚೆನ್ನಾಗಿದೆ. One of the safest place ಹೇಳ್ಬೋದು. ಆರಾಮಾಗಿ ಏನಂತ ತೊಂದರೆ ಏನಿಲ್ಲ ಅಂದರು. ಆನೆಗಳ ಕಾಟ ಸ್ವಲ್ಪ ಇರುತ್ತೆ, ಬಟ್ ಇವಾಗೇನಿಲ್ಲ ಅಂತ ಅಂದರು. ನೆಮ್ಮದಿಯಾಗಿ ಮಲಗಿದ್ದೆ. ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಸೂಪರಾಗಿದೆ ಪ್ಲೇಸ್ ಮಾತ್ರ. ಆರಾಮಾಗಿ ಹೇಳೋರು ಕೇಳೋರು ಯಾರೂ ಇಲ್ಲ. ಒಂಥರ ನೆಮ್ಮದಿ ಜಾಗ ಗುರು ಇದು.